ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತೇಳಿದ್ರೆ, ಯೂಟ್ಯೂಬ್ ಬಗ್ಗೆ ನಾನು ಟಿಪ್ಸನ್ನು ಕೊಟ್ಟು ತುಂಬ ದಿನ ಆಯಿತು. ಸೊ ಇವತ್ತು ಯೂಟ್ಯೂಬ್ ಬಗ್ಗೆ ಒಂದಷ್ಟು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಬಂದಿದ್ದೀನಿ. ಸೊ ಪರ್ಸ್ನಲಿ ನಿಮಗೆ ಗೊತ್ತಿದೆ, ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಈ ಚಾನಲ್ ಮೇಲೆ ನಾನು ತುಂಬ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿನೇ ಈ ಚಾನಲ್ನ ಮಾಡಿದೆ. ಬಟ್ ಅದೆಲ್ಲದೂ ನಾನು ಕಳೆದ ವಿಡಿಯೋಗಳಲ್ಲಿ ಹೇಳ್ತಾ ಹೋದೆ. ಇವಾಗ ಒಂದು 3-4 ತಿಂಗಳ ಗ್ಯಾಪಲ್ಲಿ ಯೂಟ್ಯೂಬ್ ಬಗ್ಗೆ ನಾನು ಹೇಳೋದನ್ನು ಬಿಟ್ಟಿದ್ದೆ. ಬಟ್ ಅದಕ್ಕೆಲ್ಲ ರೀಸನ್ಸ್ ಇದೆ. ಸೊ ಏನಾಯಿತು, ನಾನು ಏನೆಲ್ಲ ಪ್ರಯೋಗ ಮಾಡಿದೆ, ಈ ಚಾನಲ್ ನನಗೆ ಏನಕ್ಕೆ ಸ್ವಲ್ಪ ಗ್ರೋ ಕಡಿಮೆ ಆಯಿತು, ಮತ್ತು ಇವಾಗ ಹೇಗೆ ಗ್ರೋ ಆಯಿತು, ಇವಾಗ ನನ್ನ ಚಾನಲ್ ಯಾವ ಹಂತಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಬಟ್ ಯಾರೆಲ್ಲ ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ದೀರಾ, ಕಂಪಲ್ಸರಿಯಾಗಿ ಈ ಒಂದು ವಿಡಿಯೋಗಳನ್ನ ಫಾಲೋ ಅಪ್ ಮಾಡ್ತಾ ಹೋಗಿ, ನಿಮಗೆ ಖಂಡಿತ ಗ್ರೋ ಅನ್ನೋದು ಸಿಗುತ್ತೆ. ಬಟ್ ನನ್ನನ್ನು ಫಾಲೋ ಮಾಡಿರಿ, ಅದರಿಂದ ನನಗೇನೋ ಆಗುತ್ತೆ ಅಂತಲ್ಲ, ಬಟ್ ನಾನು ಮಾಡಿರೋ ಮಿಸ್ಟೇಕ್ಗಳನ್ನ ಮಾಡಬೇಡಿ ಅಂತ ಹೇಳ್ತೀನಿ. ಬಟ್ ಈ ಒಂದು ಸಜೆಷನ್ನು ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡಿದ್ದೀರಾ, ಯಾರ್ಯಾರೆಲ್ಲ ಹೊಸದಾಗಿ ಚಾನಲ್ನ ಮಾಡಿದ್ದೀರಾ, ಯಾರ ಚಾನಲ್ ಗ್ರೋ ಇಲ್ಲ ಅಂತ ಹೇಳ್ತೀರೋ, ನಿಮಗೆಲ್ಲರಿಗೂ ಖಂಡಿತ ಹೆಲ್ಪ್ ಆಗುತ್ತೆ ನಾನು ಕೊಡುವಂಥ ಟಿಪ್ಸು. ಇಲ್ಲಿ ನಾನು ಬಂದು ಸುಮ್ಮನೆ ಕುತ್ಕೊಂಡು ನೋಡಿಬಿಟ್ಟು ಯಾರ್ದೋ ಚಾನಲ್ ನೋಡಿ ಅದರಿಂದ ತೊಗೊಂಡು ಬಂದು ಇಲ್ಲಿ ಹೇಳ್ತಾ ಇರೋದಿಲ್ಲ. ಪರ್ಸ್ನಲಿ ನನ್ನ ಚಾನಲ್ ಮೇಲೆ ನಾನು ಎಕ್ಸ್ಪೆರಿಮೆಂಟನ್ನು ಮಾಡಿಬಿಟ್ಟು ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದರೆ, ಯೂಟ್ಯೂಬ್ ಚಾನಲ್ ನಮಗೆ ತುಂಬ ಜನದ ಕ್ವಶನ್ಸ್ ಇದೆ. ನಾವು ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ, ನಮಗೆ ವ್ಯೂಸ್ ಅಷ್ಟಾಗಿ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ ಅಷ್ಟಾಗಿ ಬರ್ತಾ ಇಲ್ಲ, ನಮ್ಮದು ಸರ್ಚ್ ಬಾರಲ್ಲಿ ನಮ್ಮ ಚಾನಲ್ ನೇಮ್ ಬರ್ತಾ ಇಲ್ಲ ಅಂತ ಅನ್ನೋದು ಕ್ವಶನ್ಸ್ ಇದೆ ನಿಮಗೆ. ಸೊ ನೀವು ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಮಾಡಿದ್ದೀರೋ, ನೀವೇನು ಮಾಡ್ಬೇಕಂತೇಳಿದ್ರೆ ಪ್ರತಿ ದಿನಕ್ಕೆ ಒಂದರಂತೆ ವಿಡಿಯೋ ಹಾಕಿ. ಆ್ಯಕ್ಚುಲಿ ದಿನಕ್ಕೆ 3 ವಿಡಿಯೋ ಹಾಕಿದರೆ ಯೂಟ್ಯೂಬ್ ಚಾನಲ್ಲು ನಮ್ಮ ಚಾನಲ್ನ ಬೇಗ ಪ್ರಮೋಟ್ ಮಾಡುತ್ತೆ. ಇನ್ ಕೇಸ್ ನಿಮಗೆ ಆಗಿಲ್ಲ ಅಂತೇಳಿದರೆ ಕಂಪಲ್ಸರಿ ನೀವು ದಿನಕ್ಕೆ ಒಂದು ವಿಡಿಯೋನಾದರೂ ನೀವು ಅಪ್ಲೋಡ್ ಮಾಡ್ತಾ ಬನ್ನಿ, ನಿಮ್ಮ ಕೆಲಸ ಅಷ್ಟೇ. ಅದು ವ್ಯೂಸ್ ಬರುತ್ತಾ, ಸಬ್ಸ್ಕ್ರೈಬರ್ಸ್ ಬರುತ್ತಾ ಸೆಕೆಂಡರಿ, ಅದ್ರ ಬಗ್ಗೆ ನೀವು ಯೋಚನೆನೇ ಮಾಡಬೇಡಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಮಾಡೋದು ತುಂಬಾ ಈಸಿ ಇದೆ. ನಮಗಿಲ್ಲಿ ಬೇಕಾಗಿರೋದು ಏನಂತ ಹೇಳಿದ್ರೆ ಓನ್ಲಿ ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಮಾತ್ರ ಬೇಕಾಗಿದೆ. ನಿಮ್ಮ ಕಾನ್ಸಂಟ್ರೇಷನ್ ಏನಿರ್ಬೇಕಂತೇಳಿದರೆ, ನನಗೆ ವ್ಯೂಸ್ ಬಂದಿಲ್ಲ, ಸಬ್ಸ್ಕ್ರೈಬರ್ ಇಲ್ಲ ಅನ್ನೋದನ್ನ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಎಷ್ಟೇ ವ್ಯೂಸು ಏನೇ ಬಂದ್ರೂ ಬಿಫೋರ್ ಮಾನಿಟೈಸೇಷನ್ ನಿಮಗೆ ವ್ಯೂಸ್ ಯಾವುದನ್ನು ಕೌಂಟ್ ಬರೋದಿಲ್ಲ. ಆಫ್ಟರ್ ಮಾನಿಟೈಸೇಷನ್ ಓನ್ಲಿ ನಿಮಗೆ ವ್ಯೂಸ್ ಎಲ್ಲ ಕೌಂಟ್ ಬರೋದಿದೆ. ಸೊ ಇಲ್ಲಿ ಇದು ಕ್ರೈಟೀರಿಯಾ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. 1000 ಸಬ್ಸ್ಕ್ರೈಬರ್, 4000 ವಾಚ್ ಅವರ್ ಇದೆ. ಸೊ 1000 ಸಬ್ಸ್ಕ್ರೈಬರ್ನ ಈಸಿಯಾಗಿ ಮಾಡ್ಬೋದು, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಸೊ ಡೈಲಿ ಒಂದು ವಿಡಿಯೋದಂತೆ ನೀವು ಅಪ್ಡೇಟ್ ಮಾಡ್ತಾ ಬನ್ನಿ. ಅದಾದಮೇಲೆ ಏನಂತ ಹೇಳಿದರೆ, ನೀವೇನು ಟೈಟ್ಲ್ ಹಾಕ್ತಿರಲ್ವ, ಅಲ್ಲಿ ನಿಮ್ಮ ಚಾನಲ್ ನೇಮನ್ನು ನೀವು ಹಾಕ್ತಾ ಬನ್ನಿ. ಅದು ಡೈಲಿ ನಾವು ವೀಡಿಯೋಸ್ ಹಾಕ್ತಾ ಹೋದಾಗೆ ಒಂದಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತಾರೆ, ನಮ್ಮ ಚಾನಲಲ್ಲಿ ಒಂದಷ್ಟು ವೀಡಿಯೋಸ್ ಆಗುತ್ತಲ್ವ, ಆವಾಗ ಸರ್ಚ್ ಬಾರಲ್ಲಿ ನಮ್ಮ ಚಾನಲ್ ನೇಮ್ ಬರುತ್ತೆ, ಅದು ಆಟೋಮೆಟಿಕ್ಕು ಪ್ರಮೋಟ್ ಮಾಡ್ತಾ ಹೋಗುತ್ತೆ. ಸೊ ನಮ್ಮ ಚಾನಲ್ ನೇಮನ್ನೇ ನಾವು ಹಾಕಲಿಲ್ಲ ಅಂತ ಹೇಳಿದರೆ ಅದು ಬೇರೆಯವ್ರಿಗೂ ಸರ್ಚ್ ಬಾರಲ್ಲಿ ತೋರಿಸೋದಿಲ್ಲ. ಕೆಲವೊಂದು ಟೈಮಲ್ಲಿ ನಾವು ವೀಡಿಯೋಸ್ನ ಮಾಡ್ತಾ ಇರ್ತೀವಿ, ಗ್ಯಾಪ್ ಆಯಿತು ಅಂತ ಹೇಳಿದ್ರೂ ತೋರಿಸೋದಿಲ್ಲ. ದಯವಿಟ್ಟು ವಿಡಿಯೋ ಮಾಡೋರು ಅಟ್ಲೀಸ್ಟ್ ಒಂದು ಶಾರ್ಟ್ಸ್ ಆದರೂ ಹಾಕಿ, ಲಾಂಗ್ ವಿಡಿಯೋನಾದರೂ ಹಾಕಿ, ಪೋಸ್ಟ್ ಆದರೂ ಹಾಕಿ. ಪೋಸ್ಟಲ್ಲೂ 3-4 ಥರ ಪೋಸ್ಟ್ ಹಾಕ್ಬೋದು ನಾವು. ಟೆಸ್ಟ್ ಪೋಸ್ಟನ್ನು ಹಾಕ್ಬೋದು, ಇಮೇಜ್ ಪೋಸ್ಟ್ ಹಾಕ್ಬೋದು, ಸೊ ಈ ಥರದ್ದೆಲ್ಲನೂ ನಾವು ಹಾಕ್ಬೋದು. ಸೊ ಏನಾದರೂ ಒಂದು ಆ್ಯಕ್ಟಿವಿಟಿಯಲ್ಲಿ ನೀವು ಇರಲೇಬೇಕು. ಇಲ್ಲ ಅಂತೇಳಿದರೆ ನಿಮ್ಮ ಚಾನಲ್ ಪ್ರಮೋಟ್ ಆಗೋ ಟೈಮಲ್ಲಿ ನಾವು ಏನು ಮಾಡ್ತೀವಿ, ಏನೋ ಒಂದು ರೀಸನಿಂದ ನಾವು ಬಿಟ್ಬಿಡ್ತೀವಿ, ಅದು ತುಂಬಾ ಡಿಫಾಲ್ಟ್ ಆಗುತ್ತೆ. ನಾನು ಮಾಡಿದ ಮಿಸ್ಟೇಕ್ ಅದೇ. ನನ್ನ ಚಾನಲ್ ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿತ್ತು. ಅರೌಂಡ್ ನನಗೊಂದು 1000 ಸಬ್ಸ್ಕ್ರೈಬರ್ ಇದ್ರೂ ನನಗೆ 2000, 3000, 4000 ವ್ಯೂಸ್ ಎಲ್ಲ ಬರ್ತಾಯಿತ್ತು. ಬಟ್ ಆ ಟೈಮಲ್ಲಿ ನಾನೇನು ಮಾಡಿದೆ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ನನ್ನ ಚಾನಲ್ ತುಂಬಾ ಗ್ಯಾಪ್ ಆಯಿತು. ಗ್ಯಾಪ್ ಆದಾಗ ಏನಾಯಿತು, 1000 2000 ಇರ್ತಕ್ಕಂಥ ವ್ಯೂಸ್ ಏನಾಯಿತು, 100 200ಕ್ಕೆಲ್ಲ ಬಂದ್ಬಿಡ್ತು ನನಗೆ ವ್ಯೂಸು. ಸೊ ಅದಾದಮೇಲೆ ನೆಕ್ಸ್ಟ್ ನನಗೆ ಏನಂತೇಳಿದ್ರೆ, ಒಂದು ವೀಡಿಯೋದಿಂದ ನಾನು ಆಟೋಮೆಟಿಕ್ಕಾಗಿ ನನ್ನ ಚಾನಲ್ ಏನಂತ ಹೇಳ್ಬೋದು ಅಂತ ಹೇಳಿದರೆ, ಇದನ್ನೇ ಚೇಂಜ್ ಆಗ್ಬಿಡ್ತು ನನ್ನ ಚಾನಲ್ದು. ಅದು ಯಾವ ಥರ ನಾನು ಚೇಂಜ್ ಮಾಡ್ಕೊಂಡೆ ಅನ್ನೋದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಇವಾಗ ಮೇನ್ ಹೊಸ ಯೂಟ್ಯೂಬರ್ಸ್ ಇದ್ದೀರಾ, ಯಾರ ಚಾನಲ್ ಗ್ರೋತ್ ಆಗಿಲ್ಲ ಅವ್ರು ಮಾತ್ರ ಈ ಒಂದು ಪಾಯಿಂಟ್ಸನ್ನು ನೀವು ಅಬ್ಸರ್ವ್ ಮಾಡಿ. ಅದೇ ರೀತಿಯಾಗಿ ಟ್ಯಾಗ್ಸ್ ಏನಂತ ಇರಬೇಕಂತ ಹೇಳಿದರೆ, ನಿಮ್ಮ ಒಂದು ನೀವೇನು ವೀಡಿಯೋ ಹಾಕಿರ್ತೀರಲ್ವ ಕಂಟೆಂಟ್ ರಿಲೇಟೆಡ್ಡೇ ನೀವು ಹ್ಯಾಶ್ ಟ್ಯಾಗ್ಸನ್ನು ಹಾಕಿ ಮತ್ತು ಟ್ಯಾಗನ್ನ ಎರಡನ್ನೂ ಹಾಕಿ ನೀವು. ಅದರ್ವೈಸ್ ಅದು ಬಿಟ್ಟು ಬೇರೆದನ್ನು ಹಾಕಬೇಡಿ. ಆದಷ್ಟು how to ಅನ್ನೋದನ್ನು ನೀವು ಹಾಕ್ತಾ ಬನ್ನಿ. ಜನ ಜಾಸ್ತಿ ನೋಡೋದು how to create YouTube channel, how to create thumbnail, how to create content, ಈ ಥರದ್ದನ್ನು ನೋಡ್ತಾರೆ. ಸೊ how to ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನೀವು ಮಾಡ್ತಾ ಬನ್ನಿ. ಅದಾದಮೇಲೆ ನೀವು ಒಂದು 2-3 ಕಾನ್ಸೆಪ್ಟನ್ನು ಇಟ್ಕೊಂಡು ವಿಡಿಯೋ ಮಾಡಿ, ಯಾವ ಕಂಟೆಂಟಿಗೆ ನಿಮಗೆ ಜಾಸ್ತಿ ವ್ಯೂಸ್ ಬರುತ್ತಲ್ವ, ಸೊ ಆ ಕಂಟೆಂಟ್ ರಿಲೇಟೆಡೇ ನೀವು ಹೆಚ್ಚು ಹೆಚ್ಚು ವೀಡಿಯೋಸ್ನ ಕೊಡ್ತಾ ಹೋಗಿ. ಆದಷ್ಟು ಹೊಸಬ್ರಿದ್ದೀರಾ ಅಂತೇಳಿದರೆ ವಿಡಿಯೋ ಜೊತೆಗೆ ಒಂದು 2 ಶಾರ್ಟ್ಸನ್ನ ಡೈಲಿ ಅಪ್ಲೋಡ್ ಮಾಡ್ತಾ ಬನ್ನಿರಿ. ಅದು ಲೇಟೆಸ್ಟ್ ಟ್ರೆಂಡಿಂಗ್ ಸಾಂಗ್ ಆಗಿರ್ಬೋದು, ಅಥವಾ ಏನಾದರೂ ಒಂದು ಆರ್ಟು ಕ್ರಾಫ್ಟು ಯಾವುದಾದ್ರೂ ಒಂದು ನೀವು ಶಾರ್ಟ್ಸನ್ನು ಹಾಕ್ತಾ ಬನ್ನಿ. ನಿಮ್ಮ ಚಾನಲ್ ಆಟೋಮೆಟಿಕ್ಕಾಗಿ ಗ್ರೋ ಆಗ್ತಾ ಬರುತ್ತೆ, ವ್ಯೂಸ್ ಇನ್ಕ್ರೀಸ್ ಆಗುತ್ತೆ, ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾರೆ. ಆಮೇಲೆ ನೀವೇನಾದರೂ ಹೊಸದಾಗಿ ಚಾನಲ್ ಮಾಡಿದ್ದೀರಾ ಅಂತೇಳಿದ್ರೆ ನಿಮಗೆ ಇಮಿಡಿಯೇಟ್ ಲೈವ್ ಆಪ್ಷನ್ ಬರೋದಿಲ್ಲ. ಲೈವ್ ಆಪ್ಷನ್ ಬರಬೇಕು ಅಂತೇಳಿದರೆ ನಿಮಗೆ ಒಂದಷ್ಟು ಜನ ಸಬ್ಸ್ಕ್ರೈಬರ್ ಆಗಬೇಕು, ಒಂದಷ್ಟು ವೀಡಿಯೋಸ್ ಆಗಬೇಕು, ಆವಾಗ ಲೈವ್ ಆಪ್ಷನ್ ಬರುತ್ತೆ. ಬಟ್ ಲೈವಿಂದ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾರೆ. ಲೈವಲ್ಲಿ ಬಂದಿರೋ ಸಬ್ಸ್ಕ್ರೈಬರ್ಸ್ ನಮ್ಮ ವೀಡಿಯೋನ ನೋಡೋದಿಲ್ಲ. ನಮಗೆ ಯೂಟ್ಯೂಬಲ್ಲಿ ನಾವು ಪೇಮೆಂಟ್ ತೊಗೋಬೇಕು, ನಾವು ಅರ್ನ್ ಮಾಡಬೇಕಂತ ಹೇಳಿದರೆ ನಮಗೆ ವಿಡಿಯೋ ನೋಡೋ ಅಂಥ ಸಬ್ಸ್ಕ್ರೈಬರ್ಸು ಬೇಕು. ಸುಮ್ಮನೆ ನಮಗೆ ಲೈವಲ್ಲಿ ಬಂದಿರೋರು ಏನಂತ ಹೇಳಿದರೆ ಅವರು ಕಮೆಂಟ್ಸನ್ನು ಮಾಡ್ತಾರೆ, ನಾವು ಓದ್ತೀವಿ, ಆನ್ಸರ್ ಮಾಡ್ತೀವಿ. ಸೊ ಅವ್ರು ಯಾರೂ ನಮ್ಮ ವೀಡಿಯೋಸ್ನ ನೋಡೋದಿಲ್ಲ. ಬಟ್ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಮಾಡಲಿಕ್ಕೆ ಅದು ನಮಗೊಂದು ವೇ ಅಷ್ಟೇ ಅದು. ಬಟ್ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ನೀವು ಆದಷ್ಟು ಹೆಚ್ಚು ಹೆಚ್ಚು ವೀಡಿಯೋದ ಕಡೆ ಗಮನ ಕೊಡಿ ಮತ್ತು ಎಲ್ಲೂ ಗ್ಯಾಪ್ ಮಾಡಬೇಡಿ. ವೀಡಿಯೋನ ಹಾಕ್ತಾ ಇರ್ತೀರ, 3 ದಿನ 4 ದಿನ ಗ್ಯಾಪ್ ಆಯಿತು, ಒಂದು ವಾರ ಗ್ಯಾಪ್ ಆಯಿತು ಅಂತ ಹೇಳಿದ್ರೆ ಮತ್ತೆ ನಿಮ್ಮ ಚಾನಲ್ ಗ್ರೋ ಆಗೋದು ತುಂಬ ಕಷ್ಟ ಆಗುತ್ತೆ. ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಡೈಲಿ ಒಂದು ಪೋಸ್ಟು, ಒಂದು ರೀಲೋ ಅಥವಾ ಒಂದು ಶಾರ್ಟ್ಸೋ, ಒಂದು ವೀಡಿಯೋನೋ ಏನೋ ಒಂದು ಹಾಕ್ತಾ ಬನ್ನಿ, ಆಟೋಮೆಟಿಕ್ಲಿ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಬೇಡಿ. ಸಬ್ಸ್ಕ್ರೈಬರ್ಸ್ ಆರಾಮ್ಸೆ ತರ್ಬೋದು, 1000 ಸಬ್ಸ್ಕ್ರೈಬರ್ಸ್ ಆರಾಮ್ಸೆ ಬರ್ತಾರೆ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ. ನಿಮ್ದು ಏನಂದರೆ ಒಳ್ಳೆ ಕಂಟೆಂಟನ್ನು ಕೊಡಬೇಕು, ಕಂಟೆಂಟ್ ಜನಕ್ಕೆ ರೀಚ್ ಆಗಬೇಕು, ವ್ಯೂಸ್ ಚೆನ್ನಾಗಿ ಬರಬೇಕು.
ಸೊ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಇದು 4 ಟಾಪಿಕ್ಕನ್ನು ನೀವು ತಲೆಯಲ್ಲಿ ಇಟ್ಕೊಂಡು ನೀವು ಚಾನಲ್ನ ಮಾಡ್ತಾ ಹೋಗಿ, ಖಂಡಿತ ನಿಮಗೆ ವಿತಿನ್ ಎ 6 ಮಂತ್ ನಿಮಗೆ ರಿಸಲ್ಟ್ ಸಿಗುತ್ತೆ. ಎಲ್ಲರೂ ಹೇಳ್ತಾರೆ 1 ವರ್ಷ, 2 ವರ್ಷ, 3 ವರ್ಷ ಅಂತ ಹೇಳ್ತಾರೆ. ಕೆಲವೊಬ್ಬರು 1 ತಿಂಗಳು, 2 ತಿಂಗಳು ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. 1 ತಿಂಗಳು, 2 ತಿಂಗಳಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ಯೂಟ್ಯೂಬ್ ಅನ್ನೋದೇನು ಒಂದು ಜಾದೂ ಅಲ್ಲ ಇದು. ಯೂಟ್ಯೂಬ್ ಮಾಡೋದು ಅಷ್ಟು ಈಸಿ ಇಲ್ಲ. ಸೊ ನೀವೇನಾದರೂ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀರಾ ಅಂತ ಹೇಳಿದರೆ ವಿತಿನ್ ಎ 6 ಮಂತಲ್ಲಿ ಮಾಡ್ಬೋದು. ಸೊ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಸೊ ನಾನಿವಾಗ ಚಾನಲ್ ಮಾಡಿ 8 ಮಂತ್ಸ್ ಆಯಿತು, 3 ಮಂತ್ಸ್ ಗ್ಯಾಪ್ ಆಯಿತು. ಸೊ ಇಲ್ಲ ಅಂತ ಹೇಳಿದರೆ ಇವತ್ತು ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ ನಾನು ಗೂಗಲ್ ಪಿನ್ ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೋ. ಸೊ ಆ ಒಂದು ಎಕ್ಸ್ಪೆರಿಮೆಂಟ್ಗಳ ಮೇಲೆ ಆಧಾರದ ಮೇಲೇ ನಾನು ಹೇಳ್ತಾ ಇದ್ದೀನಿ. ವಿತಿನ್ ಎ 6 ಮಂತ್ ನೀವು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀರಾ ಅಂತ ಹೇಳಿದ್ರೆ ವಿತಿನ್ ಎ 6 ಮಂತಲ್ಲಿ ನೀವು ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಆನ್ ಮಾಡ್ಕೋಬೋದು. ಮತ್ತು ಕಾಪಿರೈಟ್ ಕಂಟೆಂಟ್ ಆಗಿರ್ಬೋದು, ರೀಯೂಸ್ಡ್ ಕಂಟೆಂಟ್ ಆಗಿರ್ಬೋದು, ಇದು ಯಾವುದನ್ನು ಮಾಡಬೇಡ್ರಿ. ನಿಮ್ಮ ಓನ್ ವಾಯ್ಸಲ್ಲಿ, ನಿಮ್ಮ ಓನ್ ಟ್ಯಾಲೆಂಟಲ್ಲಿ, ನಿಮ್ಮ ಓನ್ ಕಂಟೆಂಟಲ್ಲಿ ಆದಷ್ಟು ವೀಡಿಯೋನ ಕೊಡ್ತಾ ಬನ್ನಿ. ಜನಕ್ಕೆ ಇಷ್ಟ ಆಗ್ತೀರಾ. ಜನಕ್ಕೆ ನಾವು ಇಂಥದ್ದೇ ಕೊಡಬೇಕಂತ ಏನಿಲ್ಲ. ಸೊ ನಮ್ಮ ಹತ್ರ ಏನು ಟ್ಯಾಲೆಂಟ್ ಇರುತ್ತೆ, ನಾವೇನು ರಿಲೇಟೆಡ್ ಮಾಡ್ಕೋಬೇಕಂತಿದ್ದೀವಿ, ಅದನ್ನು ಕೊಟ್ವಿ ಅಂತ ಹೇಳಿದರೆ ಖಂಡಿತ ಇಷ್ಟ ಆಗ್ತೀವಿ, ನಮ್ಮ ಚಾನಲ್ ಗ್ರೋ ಆಗುತ್ತೆ. ನಾನು ಹೇಳಿರೋಂಥ ಈ ಒಂದು ಟಿಪ್ಸ್ ಯೂಟ್ಯೂಬ್ ಬಗ್ಗೆ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ನ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.